ಜಿಲ್ಲಾ ಪಂಚಾಯತ್ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ವತಿಯಿಂದ ಆಯೋಜಿಸಿದ್ದ ಒಂದು ಎಕರೆ ನಿವೇಶನದಲ್ಲಿ ವಿಷನ್ ವಾತ್ಸಲ್ಯ ಯೋಜನೆ ಅಡಿ ಬಾಲಮಂದಿರಗಳು ಹಾಗೂ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ವಸತಿ ಗೃಹ ನಿರ್ಮಿಸಲು ಅನುವು ಆಗುವಂತೆ ಖಾಲಿ ನಿವೇಶನಕ್ಕೆ ಕಾಂಪೌಂಡ್ ನಿರ್ಮಾಣ ಕಾಮಗಾರಿಯು ನಲವತ್ತೊಂಬತ್ತು ಪಾಯಿಂಟ್ ಐದು ಸೊನ್ನೆ ಲಕ್ಷ ರೂಪಾಯಿಗಳಲ್ಲಿ ನಡೆಯುತ್ತಿದೆ ಎಂದು ಹೇಳಿದರು. ಇದೇ ಜಾಗದಲ್ಲಿ ಹೊಸ ಬೋರ್ವೆಲ್ ನಿರ್ಮಾಣ, ಪೈಪ್ಲೈನ್ ಹಾಗೂ ನೀರು ಸರಬರಾಜು ಕಾಮಗಾರಿಗೆ ಅಂದಾಜು ಮೊತ್ತ ಒಂಬತ್ತು ಪಾಯಿಂಟ್ ಒಂದು ಆರು ಲಕ್ಷ ರೂಪಾಯಿಗಳಲ್ಲಿ ನಡೆಯುವುದಕ್ಕೆ ಚಾಲನೆ ನೀಡಲಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮನ್ಮುಲ್ ನಿರ್ದೇಶಕ ಉಮಡಳ್ಳಿ ಶಿವಕುಮಾರ್, ನಗರಸಭಾ ಸದಸ್ಯ ಜಾಕೀರ್ ಪಾಷಾ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಉಪ ನಿರ್ದೇಶಕ ರಾಜಮೂರ್ತಿ, ಗುತ್ತಿಗೆದಾರ ಮಹೇಶ್ ಇದ್ದರು. Girish, N K S T V four, Mandya.
Mandya ನಗರಾಭಿವೃದ್ಧಿ ಇಲಾಖೆಯಿಂದ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಆ, ಸುಮಾರು ಒಂದು ಎಕರೆ ಜಾಗ ಆ, ಬಾಲಮಂದಿರ ಹಾಗೂ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಮತ್ತು ವಸತಿ ಗೃಹನ ನಿರ್ಮಿಸಲು ಕೆ ಆರ್ ಡಿ ಎಲ್ಗೆ ನಾವು ಕಾಂಪೌಂಡ್ ಕಟ್ಟಲು ವಹಿಸಲಾಗಿದೆ. ಅದರ ಪ್ರಯುಕ್ತ ಇವತ್ತು ಒಟ್ಟು ಅರವತ್ತು ಲಕ್ಷ, ಒಂದು ಐವತ್ತು ಲಕ್ಷದ ಕಾಂಪೌಂಡು ಪ್ಲಸ್ ಒಂದು ನೀರಿನ ಪೈಪ್ಲೈನ್ ಒಂಬತ್ತು ಲಕ್ಷದ ಐವತ್ತೊಂಬತ್ತು ಲಕ್ಷಕ್ಕೆ ಪೂಜೆ ಮಾಡಿದ್ದೀವಿ. ಮಂಡ್ಯ ಅಭಿವೃದ್ಧಿಯಲ್ಲಿ ನಾವು ಮುಂದೆ ಇದ್ದೀವಿ. ಆ, ನಾವು ನಾನು ಗೆದ್ದು ಏಳು ತಿಂಗಳಿಂದ ಸತತವಾಗಿ ಆ, ಹಲವಾರು ಅಭಿವೃದ್ಧಿ ಕಾರ್ಯಗಳು ಮುಂದುವರೆದಿದೆ. ಅದರ ಭಾಗವಾಗಿ ಇದು ಕೂಡ ಮುಂದುವರಿತಾ ಇದೆ. ಐದು ಇಲ್ಲಿ ಒಂದು ಬಿಲ್ಡಿಂಗ್ ಕಟ್ಟೋದಕ್ಕೆ ಐದು ಕೋಟಿ ರೂಪಾಯಿಯನ್ನು ನಮ್ಮ ಮೈ- ಮಹಿಳಾ ಮತ್ತು ಮಕ್ಕಳ ಇಲಾಖೆ ವತಿಯಿಂದ ಸರ್ಕಾರಕ್ಕೆ ಪ್ರಪೋಸಲ್ ಕೊಟ್ಟಿದ್ವಿ. ಶೀಘ್ರದಲ್ಲೇ ಅದು ಸ್ಯಾಂಕ್ಷನ್ ಆಗಿ ಇಲ್ಲಿ ಬಿಲ್ಡಿಂಗನ್ನು ಕೂಡ ಕಟ್ತೀವಿ.